ಮತ್ತು ಎಚ್ ಆರ್ ರಂಗನಾಥ್ ಹೆಂಗೆ ಅಂತಂದರೆ, ಬೆಳಿಗ್ಗೆ ಒಂದಿನ 6 ಗಂಟೆಗೆ ಕಾಲ್ ಮಾಡಿದರು. ನನಗೆ ಅರ್ಜೆಂಟ್ ಬೇಕು, 8-9 ಗಂಟೆ ಬುಲೆಟಿನ್ ಓಡ್ಬೇಕದು ಹೊತ್ತು. ನಾನು ಸರ್ ನಾನು ಸ್ವಲ್ಪ English, I try my level best sir ಅಂದೆ. ಎಚ್ ಆರ್ ರಂಗನಾಥ್ ಡಿಕ್ಷನರಿಯಲ್ಲಿ "I try my level best" ಅನ್ನೋ ಶಬ್ದ ಇಲ್ಲ, "You have to do your best" ಅಂತದ್ದು. ನಾಲ್ಕನೇ ಪ್ರಶ್ನೆ ಏನೋ ಜಯಪ್ರಕಾಶ್ ಶೆಟ್ಟಿ ಕೇಳಿದರೆ ಗಳ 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 ಹತ್ಬಿಟ್ರು. ಯಾರು?
Yediyurappa.
ಯಡಿಯೂರಪ್ಪನವರು. ಹಿಂಗೆ ಹಾಕಿದ್ವಿ, ಅಲ್ಲಿ ರಿಯಲ್ ಟೈಮಲ್ಲಿ ಪ್ಲೇ ಆಯಿತು. ಏಕಾಏಕಿ ಇಡೀ ಕರ್ನಾಟಕದಲ್ಲಿ ಯಡಿಯೂರಪ್ಪ ಹತ್ರ Yediyurappa first sympathy got in that.
S S.
ಅವನೊಂದು ಐಡಿಯಾ ಹೇಳ್ದ, "ಏ ಪ್ರಶಾಂತ್, एक काम करो."
TV ಕರೆ ಇದು.
हाँ, और ಹೇಳ್ದ, "तुम्हारा फ्रीक्वेंसी बता दो, हमारे ऑफिस में कट किया जाएगा, तुम वाटर मार्क डलवा दो." ಫ್ರೀಕ್ವೆನ್ಸಿ ಕೊಟ್ವಿ sir. At a time you were on 32 channels.
Okay.
Courtesy Suvarna News, courtesy Suvarna News. Competition is the key to success in television. ಯಾಕಂದರೆ ಇಲ್ಲಿ ಗಂಟೆಗಳ ಅಂತರ ಇಲ್ಲ, ಸೆಕೆಂಡ್ಗಳ ಅಂತರ. 2009 1st September H.R. Ranganath joined Suvarna.
Correct.
H.R. Ranganath and Ravi Hegde, they both join.
Ravi Hegde, Uday Markini, Jogi.
Jogi, ನೀವೆಲ್ಲ ಬಂದರೆ ಅವಾಗ.
ನಾವು ಆಮೇಲೆ ಬಂದ್ವಿ. ಮೊಚ್ಚ ಫಸ್ಟ್ ರಂಗನಾಥ್ ಭರದ್ವಾಜು, ಹಮೀದ್ ಪಾಳ್ಯ ಬಂದರು. ಹಾಂ, 9ರಲ್ಲಿ, 10ರಲ್ಲಿ ನಾನು ಬಂದೆ. ಸ್ವಲ್ಪ ದಿನ ಆದಮೇಲೆ ನಾನು ಬಂದೆ.
ಅವತ್ತು first day YS. Rajashekhar Reddy helicopter ಕಾಣೆಯಾಗಿತ್ತು.
Okay okay.
ಅವ್ರು ಬಂದು ಜಾಯ್ನ್ ಆಗಿದ್ದಿ ನಾನೇ. ನನಗೆ ಎಲ್ಲರೂ ಹೇಳ್ತಿದ್ರು, ಇಲ್ಲ, H.R. Ranganath is a very strict task master. ನಾನು 2 ವರ್ಷ ಏನು ಅಂತ ಪರಿ ಏನು ಅಂದರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇರಲಿಲ್ಲ ಅನ್ನೋ ಸ್ಥಿತಿಯಲ್ಲಿದ್ದೆ, ಹೊಸ್ದಾಗಿ ಹೋಗಿದ್ದೆ. Is very task master ಅಂತ. ನಾನು ಅಲ್ಲಿ ದಿಲ್ಲಿಯಿಂದೆಲ್ಲ ಲೈವ್ ಎಲ್ಲ ಕೊಟ್ಟೆ. ಆದರೂ ನನ್ನ ಮನಸ್ಸಲ್ಲಿ ಒಂದು ಅಳಕಿತ್ತು, ತೆಗಿತಾರೇನೋ, ದಿಲ್ಲಿಯಿಂದ ವಾಪಸ್ ಬೆಂಗಳೂರಿಗೆ ಬಾ ಅಂತಾರೇನೋ ಅಂತಂತೆ. Then 2000 ಅವ್ರು ಬಂದೊಂದು ಒಂದು ವರ್ಷದಾಗ ಅನ್ಸುತ್ತೆ. ಮತ್ತು ಎಚ್ ಆರ್ ರಂಗನಾಥ್ ಹೆಂಗೆ ಅಂತಂದರೆ, ಬೆಳಿಗ್ಗೆ ಒಂದಿನ 6 ಗಂಟೆಗೆ ಕಾಲ್ ಮಾಡಿದರು. ಏನು ಮಾಡ್ತಿದ್ಯಾ ಅಂತ. ಜಸ್ಟ್ ಮದುವೆ ಆಗಿದೆ. ಬೆಳಿಗ್ಗೆ 6, ಏನು ಮಾಡ್ತಿದ್ಯಾ ಅದು? ಸರ್, ಈಗ ಹೇಳ್ತಾ ಇದ್ದೀನಿ ಸರ್. ಪೇಪರ್ ಓದಿಲ್ವಾ ಅಂತಂದ್ರು. ಯಾರು? ದಿನಕರನ್ ಅಂತೇಳಿ ಒಬ್ಬ ಜಡ್ಜ್ ಇದ್ದರು, ಹೈಕೋರ್ಟ್ ಚೀಫ್ ಜಸ್ಟಿಸ್ ಇದ್ರು.
ಓಕೆ.
ಅವ್ರ ಮೇಲೆ ರಾಜ್ಯಸಭಾದಲ್ಲಿ ವಾಗ್ದಂಡನೆಗೆ ಕೇಸಾಗಿತ್ತು. ಅಷ್ಟು ಸೋರ್ಸು ಇರಲಿಲ್ಲ ನಂಗೆ ಅದರಷ್ಟು. ಈ ವಾಗ್ದಂಡನೆ ಅಂದರೆ ಏನು ಅಂತ ಗೊತ್ತಿರಲಿಲ್ಲ ನನಗೆ. politics ಅರ್ಥ ಮಾಡ್ಕೋಬೋದು ನೀವು, legally you need lot of experience ಅಲ್ಲ.
yeah yeah.
ಆ್ಯಂಡ್ ನೀವು ಆ ರೀತಿ ಇಂಟ್ರಾಕ್ಷನ್ ಇಲ್ಲದೆ ವಾಗ್ದಂಡನೆಗೆ ಇಂಪೀಚ್ಮೆಂಟ್.
ಅದಕ್ಕೆ ಇಂಗ್ಲೀಷ್ ವರ್ಡ್ ಏನು ಹೇಳ್ರಿ?
ಇಂಪೀಚ್ಮೆಂಟ್ ಇದು ರಾಜ್ಯಸಭಾದಲ್ಲಿ ಏನಿರುತ್ತೆ ಅಂದರೆ, ಸರ್ಟನ್ 60 ಮೆಂಬರ್ಸ್ ಏನೋ ಅದಕ್ಕೆ ಹೋಗಿ ಕೊಡಬೇಕಾಗುತ್ತೆ. ಅದು ಕೊಟ್ಟಿದ್ರು, ನಂಗೆ ಗೊತ್ತಿರಲಿಲ್ಲ ಅದು ಹಿಂಗಾಗಿದೆ ಅಂತ. ಇಲ್ಲ, ಅರ್ಜೆಂಟ್ ಶಾಂತಿಭೂಷಣ್ ಬೈಟ್ ತಗೋ. ನಾನು ಶಾಂತಿಭೂಷಣ್, ನನಗೆಲ್ಲಿ ಶಾಂತಿಭೂಷಣ?
ಕನ್ನಡ ಬೈಟ್ ಸಿಕ್ಕರೆ ಸಾಕು ಅನ್ನೋ ಸ್ಥಿತಿಯೊಳಗಿದೆ. ನನಗೆ ಅರ್ಜೆಂಟ್ ಬೇಕು, 8-9 ಗಂಟೆ ಬುಲೆಟಿನ್ ಓಡ್ಬೇಕದು ಹೊತ್ತು. ನಾ ದಿಕ್ಕಾಪಾಲ ಓಡಿ ಎಲ್ಲಿ ನೋಯ್ಡಾಗ ಓಡಿ ಶಾಂತಿಭೂಷಣ್.
ಶಾಂತಿಭೂಷಣ್ ಅಂದ್ರೆ ಆಗ ಸುಪ್ರೀಂ ಕೋರ್ಟ್ ವಕೀಲರಾಗಿದ್ರು.
ಹಾಂ, he was a very ದೇಶದ ಕಾನೂನು ಮಂತ್ರಿ ಆಗಿದ್ದರು ಜನತಾ ಪಾರ್ಟಿ ಸಂದರ್ಭದಲ್ಲಿ. ಪ್ರಶಾಂತ್ ಭೂಷಣ್ ಅವ್ರ ತಂದೆ. ನಾನು ಅವರು ಮನೆ ಹೊರಗಡೆ ಹೋಗಿ ನಿಂತೆ, ಗೌರೀಶ್ ಸರ್ ಏನಂತ ಅವ್ರಿಗೆ ಇಂಗ್ಲೀಷ್ ಕೇಳೋಕಾದ್ರೂ ಏನು ಇಂಪೀಚ್ಮೆಂಟ್ ಅಂದ್ರೆ ಏನಂತ ಗೊತ್ತಿರ್ಬೇಕಲ್ಲ. ಬಟ್ ನಿಮ್ಗೆ ಇಷ್ಟು ಈಗ ಹೆಂಗಿದೆ ಗೂಗಲ್ ಪಟ್ಟನ್ ನಿಮ್ಗೆ ಏನಂತ ಗೊತ್ತಿರ್ಬೇಕು.
ಗೂಗಲ್ ಮಾಡ್ಬಿಡ್ಬೋದು ಈಗ.
ಆದರೂ the Hindu, Indian express ಎಲ್ಲ ಓದ್ಕೋತ ಹೋಗಿದ್ದು ನಾನು. ಎರಡು ಪೇಪರ್ ತೊಗೊಂಡು. ಹಿಂದೂವಲ್ಲಿ ಲೀಗಲ್ ಜಾಸ್ತಿ ಟರ್ಮಿನಾಲಜಿ. ಅವ್ರ ಮನೆ ಹೊರಗೆ ಹೋಗಿ ನಿಂತಿದ್ದೆ. ಹೊರಗೆ ಹೋಗಿ ನಿಂತೆ, ಅವ್ರು ಬಂದರು. ನಾನು ಏನೋ stop, I will answer ಅಂತಂದರು. ಬೈಟ್ ಕೊಟ್ಟರಿಪ್ಪ ಶಾಂತಿಭೂಷಣ್. ಬೈಟ್ ತೊಗೊಂಡು ಹಾಕಿದೆ. Ranganath sir called me, very good ಕಣೋ ಅಂದರು.
ಅಷ್ಟು ಸಾಕು.
ಆಮೇಲೆ ನನಗೇನು ಪ್ರಾಬ್ಲಮ್ ಇತ್ತು ಅಂದರೆ, ನಾನು ಫಸ್ಟೇ ದಿಲ್ಲಿಗೆ ಹೋಗಿದ್ರಿಂದ ನನಗೆ ಜರ್ನಲಿಸಮಲ್ಲಿ ಯಾರೂ ಫ್ರೆಂಡ್ಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
I don't have much friends in journalism Except Delhi ಇದ್ದವರು.
Circle.
ಈಗ ಇಲ್ಲಿ ಅಜಿತ್ ಹನ್ಮಕ್ನವರು, ನಮ್ಮ ಆಫೀಸಲ್ಲಿ ಶೋಭಾ, ಇವರೆಲ್ಲ, ಆಮೇಲೆ ಶಿವಪ್ರಸಾದ್, ಹಿಂಗೆ ಬಿಟ್ಟರೆ JP ಆಮೇಲೆ ಅದು.
ಜಯಪ್ರಕಾಶ್.
ಬಟ್ ನಂಗೆ ಜರ್ನಲಿಸಮಲ್ಲಿ ಆ್ಯಸ್ ಸಚ್ ನನ್ನ ಫ್ರೆಂಡ್ಶಿಪ್, ಈಗ ನೀವೆಲ್ಲ ಹೆಂಗೆ ಹೈದರಾಬಾದ್ ಜೊತೆ ಇದ್ದಿದ್ರಿಂದ ಒಂದು ಕಾಮ್ರೇಡರಿ ಬೆಳೆಯುತ್ತಲ್ಲ, ಅವನು ಎಲ್ಲಿದ್ದಾನೆ, ಅವನು ಇಲ್ಲಿಂದಾನೇ ಮತ್ತೊಂದು ಕಡೆ ಹೋಗ್ತಾನೆ. ನನಗೆ ಹಂಗೆ ಯಾರೂ ಪರಿಚಯ ಇರಲಿಲ್ಲ.
ಇಲ್ಲ ನಿಮ್ಮದು.
ಸೊ ನನಗೆ HR Ranganath ಕಾಲ್ ಬಂದು, ನಾವು ನಾನು ಸ್ವಲ್ಪ ಅಡ್ಡಿ ಇಲ್ಲ ಅಂತ ಸಮಾಧಾನ. Then came BJP, first BJP crisis 2009.
Okay.
Janardhan Reddy 40 ಶಾಸಕರನ್ನು
ಓಕೆ ಹ್ಞೂ ಹ್ಞೂ
ಕರ್ಕೊಂಡು ಹೈದರಾಬಾದ್ಗೆ ಹೋದರು. ಸೊ ಎಲ್ಲವೂ ದಿಲ್ಲಿಗೆ ಶಿಫ್ಟ್ ಆಯಿತು.
ಓಕೆ.
ಆಮೇಲೆ ಸಿ ಅಪಾರ್ಚುನಿಟೀಸ್, ಒಬ್ಬ ಲೀಡರ್ ಹೆಂಗೆ ಅಪಾರ್ಚುನಿಟಿ ಕೊಡ್ಬೋದು ಅನ್ನೋದು ನೋಡಿ HR Ranganath. ಮತ್ತು I always remember Jayaprakash Shetty is a very good hearted man. Jayaprakash Shetty was much senior to me and he was physically fit. ನಾನು ದಪ್ಪ ಇದ್ದವರು. ರಂಗನಾಥ್ ಕಾಲ್ ಮಾಡಿದರು, ಜಯಪ್ರಕಾಶ್ ಶೆಟ್ಟಿ ಕಳಿಸ್ತಾ ಇದ್ದೀನಿ, ನೀನೇನು ಹೇಳ್ತಾರೆ ಅದು ಮಾಡ್ತಾರೆ ಅಂತ. ನಾನು ಹೌಹಾರ್ಬಿಟ್ಟೆ. ನಾನು ಜಯಪ್ರಕಾಶ್ ಶೆಟ್ಟಿ ಇಲ್ಲಿ ಬಂದು ಅವ್ರು ಹೇಳಿದಂಗೆ ನಾನು ಮಾಡಬೇಕು, ನಾನು ಹೇಳ್ದಂಗೆ ಅವ್ರು ಮಾಡಬೇಕು. But HR and Jayaprakash Shetty sportively came in to ನೀವೇನು ಹೇಳ್ತೀರಾ ಅದು ಮಾಡಂತ ಹೇಳಿದ್ದಾರೆ ರಂಗನಾಥ್ ಅವರು ಅಂತ.
ಹ್ಞೂ ಹ್ಞೂ
ಆಮೇಲೆ ರಂಗನಾಥ್ ಸರ್ ಫೋನ್ ಬಂತು, ಎಲ್ಲವೂ ಸರಿ ಆಗ್ಬೇಕು ಕಣೋ ಅಂತಂದ್ರು. ನಾನು ಸರ್ ನಾನು ಸ್ವಲ್ಪ English, I try my level best sir ಅಂದೆ. HR Ranganath ಡಿಕ್ಷನರಿಯಲ್ಲಿ I try my level best ಅನ್ನೋ ಶಬ್ದ ಇಲ್ಲ, you have to do your best ಅಂತದ್ದು.
ಹ್ಞೂ ಹ್ಞೂ
ಸೊ ನಾನು ಜಯಪ್ರಕಾಶ್ ಶೆಟ್ಟಿ ಹೆಚ್ಚು ಕಡಿಮೆ 8-9 ದಿನ ಇಡೀ, ಅಂದರೆ ಸುವರ್ಣ ನಮ್ಗೆ ಅವಾಗ ಇನ್ನೂ ನಮ್ಗೆ ಈ ಸುವರ್ಣ ನ್ಯೂಸ್ನಲ್ಲಿ ಒಂದು ದುಃಖ ಇರ್ತಿತ್ತು ಸುರೇಶ್ ಅವ್ರು, ಯಾಕೆ ನಮ್ದು ಯಾರು ಕಟ್ ಮಾಡೋಲ್ಲಲ್ಲ ನ್ಯಾಷನಲ್ನವರು, ಬರೀ TV9 ಮಾಡ್ತಾರೆ, ಈಗ ಮಾಡ್ತಾರೆ ನೋಡಿ, ಎಲ್ಲೋ ಬೆಂಕಿ ಇತ್ತು, TV9 Karnataka ಅಂತ ತೋರಿಸ್ತಿದ್ರು, ಸುವರ್ಣ ಯಾಕೆ ತೊಗೊಳ್ಳಲ್ಲ ಅಂತ ಭಾರಿ
ಹೌದು. ಓಕೆ,
ಸಿ. ಅಂದರೆ ಅದು ಹೆಂಗಿರುತ್ತೆ ಅಂದರೆ, ನಾವು we started our journey from Suvarna ಅನ್ನೋ ಕಾರಣದಿಂದ ಹಂಗೆ ಇರುತ್ತದೆ.
ಹಂಗಿರುತ್ತೆ.
ಸೊ ನಮ್ಮದು whole target was Lakshman Hoogar. Is a very dear friend ನಾನು. ಬಟ್ ಈ ನೋಡಿರಿ, ಈ competition is part of life.
S S S ಅದು ನಿಮ್ಮ ಕ್ಷೇತ್ರದಲ್ಲಿ ನೀವು ಕಾಂಪೀಟ್ ಮಾಡಲೇಬೇಕಾಗತ್ತೆ,
ನೀವು ಈ ಕಾಂಪಿಟೇಷನ್ ಇಲ್ಲದೆ ಮಾಡಲೇಬೇಕು. ಆಮೇಲೆ ಈ competition is the key to success in television. ಯಾಕಂದರೆ ಇಲ್ಲಿ ಗಂಟೆಗಳ ಅಂತರ ಇಲ್ಲ, ಸೆಕೆಂಡ್ಗಳ ಅಂತರ. ನಿಮ್ಮ ಆಫೀಸಲ್ಲೂ if you want to prove yourself, you should be 1 second earlier ahead ಅಲ್ವಾ?
ಮುಂಚೆ ಇರಲೇಬೇಕು.
ಸೊ ಲಕ್ಷ್ಮಣ್ ಹೂಗಾರ್ ಬಂದು, ಲಕ್ಷ್ಮಣ್ ಹೂಗಾರ್ ಆಮೇಲೆ ನಮಗೆ ಪರಿಚಯ ಇರಬೇಕಲ್ಲ ಸರ್, ನಿಮ್ಮ ಫೋನ್ಗಳನ್ನ ಎತ್ತಬೇಕಲ್ಲ ಜನ, ನ್ಯೂಸ್ ಹೆಂಗೆ ಗೊತ್ತಾಗತ್ತೆ ನಿಮಗೆ? Full target was Lakshman Hoogar. Lakshman Hoogar ಎಲ್ಲಿ ಹೋಗ್ತಾರೆ, ಒಂದು ಕ್ಯಾಮ್ರಾ ಇಡೋದು ಹಾಗೆಲ್ಲ.
ಓಕೆ,
ಯಡಿಯೂರಪ್ಪನವ್ರು ಅಂದರೆ ನಿಮ್ಗೆ ಹೇಳ್ತೇನೆ ನೋಡಿ, ಆಮೇಲೆ ಆ ಕ್ರೈಸಿಸ್ ಬಂತು. ಫಸ್ಟ್ ಟೈಮ್ ಬ್ಯಾಕ್ ಪ್ಯಾಕ್ ಇಂಟ್ರೊಡ್ಯೂಸ್ ಮಾಡಿದ್ದು ಸುವರ್ಣ ನ್ಯೂಸ್. ಜಯಪ್ರಕಾಶ್ ಶೆಟ್ಟಿ ಆ ಬ್ಯಾಕ್ ಪ್ಯಾಕ್ ತೊಗೊಂಬಂದಿದ್ರು. ಅವಾಗ ಇನ್ನೂ ಆ ಬ್ಯಾಕ್ ಪ್ಯಾಕ್ ಅನ್ನೋದೇ DSNG ತೊಗೊಂಡು ಹೋಗೋದು ಎಲ್ಲ ಕಡೆ ಅಂತ.
ಬ್ಯಾಕ್ ಪ್ಯಾಕ್ ಅಂದರೆ ನೀವು ಇನ್ಸ್ಟೆಂಟ್ ಆಗಿ ಆನ್ the spot live ಕೊಡುವಂಥದ್ದು. ನಿಮ್ಗೆ DSNG van ಇಲ್ಲದೇ ಒಂದು ಸಣ್ಣ ಬ್ಯಾಗ್ ಥರ ಇರುತ್ತೆ, ಅದನ್ನು ಲೈವ್ ಕೊಡುವಂಥದ್ದು.
Small small unit.
ಇನ್ನೊಂದು ಪರ್ಸ್ಪೆಕ್ಟಿವ್ ಹೇಳ್ಬಿಡ್ತೀನಿ, ಅಂದರೆ ಸುಮ್ಮನೆ ಅದೊಂದು ನಿಮಗೆ ಫುಲ್ ಒಂದು ಸಿಗಲಿ ಅಂತೇಳಿ. 2000ರಲ್ಲಿ ಜಯಪ್ರಕಾಶ್ ಶೆಟ್ಟಿ, ನಾನು, ಹಮೀದ್ ಪಾಳ್ಯ ಎಲ್ಲ ETVಯಿಂದ ಶುರು ಮಾಡಿದ್ದು. 2005ಗೆ ನಾನು ಮತ್ತು ಹಮೀದ್ ಪಾಳ್ಯ, ರಂಗನಾಥ್ ಭರದ್ವಾಜ್ ಎಲ್ಲ TV9 ಬಂದ್ವಿ. ಜಯಪ್ರಕಾಶ್ ಶೆಟ್ಟಿ ಒಬ್ಬರೇ ಬರಲಿಲ್ಲ, ಅವರು ಹೈದರಾಬಾದಿಗೆ ಉಳ್ಕೊಂಡ್ರು. ಆಮೇಲೆ ಅವರು 2007 ಆ ಟೈಮಲ್ಲಿ ಅವರು ಸುವರ್ಣ ನ್ಯೂಸಿಗೆ ಬಂದು ಜಾಯ್ನ್ ಆದರು. ಆಮೇಲೆ 9ಅಲ್ಲಿ ಹಮೀದು, ರಂಗನಾಥ್ ಎಲ್ಲ TV9 ಬಂದು, ನಾನು 10ಗೆ ಹೋದೆ ಸುವರ್ಣ ನ್ಯೂಸ್ಗೆ. ಸೊ ಇಲ್ಲಿ ಜಯಪ್ರಕಾಶ್ ಶೆಟ್ಟಿ ನಮಗೆ ಆಲ್ರೆಡಿ ಪರಿಚಯ ಇದ್ರು, ಬಟ್ ಇವರು ಅಲ್ಲಿ ಕಲೀಗ್ಸ್ ಆಗಿ ಕೆಲಸ ಮಾಡ್ತಿದ್ರು. ಎಸ್,
ಸೊ ಜನಾರ್ದನ್ ರೆಡ್ಡಿ ದಿಲ್ಲಿಗೆ ಬಂದರು ನೋಡಿ, ಹೆಂಗೆ ನಮಗೆ ಹೆಂಗೆ ಈಗ ಜನಾರ್ದನ್ ರೆಡ್ಡಿ ನಾನು ನೋಡಿದೆ ಫಸ್ಟ್ ಟೈಮ್ ಅವಾಗ.
ಓಕೆ,
ಅಂದರೆ ಸೊ ಜನಾರ್ದನ್ ರೆಡ್ಡಿ ದಿಲ್ಲಿಗೆ ಬಂದರು. ನಮ್ಗೆ ಆ್ಯಕ್ಚುಲಿ ಏನು ರಿಪೋರ್ಟಿಂಗ್ ಮಾಡೋದು ಗೊತ್ತಿರಲಿಲ್ಲ ಅಲ್ಲ. ಅವರು ವೆಂಕಟೇಶ್ ಮತ್ತು ಮಾಲಿಂಗಪ್ಪ ಅಂತ ಬಳ್ಳಾರಿಯವರು ಕರ್ನಾಟಕ ಭವನದಲ್ಲಿ ಎಂಪ್ಲಾಯಿಗಳಿದ್ರು. ಅವ್ರ ಮನೆಗೆ ಯಾವಾಗಲೂ ಜನಾರ್ದನ್ ರೆಡ್ಡಿ, ರಾಮುಲು ಹೋಗ್ತಿದ್ರು. ಒಗ್ಗರಣೆ ಅವಲಕ್ಕಿ ತಿನ್ಲಿಕ್ಕೆ ಹೋಗಿದ್ರು ಅವ್ರು ಏರ್ಪೋರ್ಟಿಂದ. ನಾವು ಇಲ್ಲ, ಜನಾರ್ದನ್ ರೆಡ್ಡಿ ಹೈಕಮಾಂಡ್ಗೆ ಷರತ್ತು, ಹಂಗೆ ಹಿಂಗೆ ರಿಪೋರ್ಟ್ ಮಾಡ್ತಾಯಿದ್ವಿ. ಆಮೇಲೆ ರಾತ್ರಿ ನೋಡ್ತೀನಿ, ಅಣ್ಣವರು ಕರ್ನಾಟಕ ಭವನ್ ಕ್ವಾರ್ಟರ್ಸಲ್ಲಿ ಕೂತಿದ್ದಾರೆ, ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಇಬ್ಬರು.
ಜನಾರ್ದನ್ ರೆಡ್ಡಿ ಅವರು.
ಅಂದರೆ ನಿಮಗೆ ಈಗ ನೋಡಿ, ಈಗ ನಮಗೆ ಆಕ್ಸಸ್ ಆ್ಯಂಡ್ ಸೋರ್ಸ್ ಹೆಂಗಿದೆ, ಅವಾಗ ಮೊಬೈಲ್ ಇಷ್ಟು ಪ್ರಮಾಣದ ಅಥವಾ ವಾಟ್ಸಪ್ಪು ಹೀಗೆಲ್ಲ ಇರಲಿಲ್ಲ ಅಲ್ಲ.
ವಾಟ್ಸಪ್ ಇರಲಿಲ್ಲ, ಹೌದು.
ಜನಾರ್ದನ್ ರೆಡ್ಡಿ ಫಾಲೋ ಮಾಡೋದು ಒಂದು ಟೀಮ್, ಜನಾರ್ದನ್ ರೆಡ್ಡಿ ಫಾಲೋ ಮಾಡೋದು ಒಂದು ಟೀಮ್, ಯಡಿಯೂರಪ್ಪನವ್ರನ್ನ ಫಾಲೋ ಮಾಡೋದು. ಈ ಯಡಿಯೂರಪ್ಪನವರು ಅಲ್ಲಿ ಏನಾಯಿತು ಅಂತಂದರೆ ನೋಡಿ, ಕೆಲವು ಘಟನೆಗಳು ಆಮೇಲೆ ನನಗೆ ಅವಾಗ ಇದು ಗೊತ್ತಿರಲಿಲ್ಲ. ಆಮೇಲೆ ಸುಷ್ಮಾ ಸ್ವರಾಜ್ ವಾಸ್ ಅಡಮೆಂಟ್. ಏನಾಯಿತು, ಯಡಿಯೂರಪ್ಪ ಇವರು 40 ಜನ ಕರ್ಕೊಂಡು ಹೋದರು. ಯಡಿಯೂರಪ್ಪನವ್ರು ಬಂದು ಅರುಣ್ ಜೇಟ್ಲಿ ಹತ್ರ ಹೇಳಿದ್ರು ಇದನ್ನು ಹೇಳಿ.
ಇಲ್ಲಿ ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಒಂದು ಸ್ವಲ್ಪ ಹೇಳ್ಬಿಟ್ರಿ. ಹಾಂ, ಅಲ್ಲಿ ನೀವೇ ಹೇಳಿ. ಸೊ ಏನದು ಘಟನೆ ಆಗಿತ್ತು ಒಂದು ಸ್ವಲ್ಪ ಹೇಳಿದರೆ people will understand more. ಹಾಂ,
ಏನಾಯ್ತಂದರೆ BJPಯ 2009ರ ಮೊದಲ ಕ್ರೈಸಿಸ್ ಶುರುವಾಗಿತ್ತು. Janardhan Reddy versus Yediyurappa fight.
S,
Janardhan Reddy was a minister, Ballari, ಆಮೇಲೆ ಈ 5 ಪಕ್ಷೇತರನ್ನ ತಂದು ಸರ್ಕಾರ ಮಾಡಲಿಕ್ಕೆ ಕೊಟ್ಟವರು ಅವರು. ಆದರೆ ಜನಾರ್ದನ್ ರೆಡ್ಡಿ ಮತ್ತು ಯಡಿಯೂರಪ್ಪನವ್ರ ನಡುವೆ ಬಹಳಷ್ಟು ವೈಮನಸ್ಸುಗಳು ಶುರುವಾದವು. ಇನ್ನೊಂದು ಕಡೆ ಅನಂತಕುಮಾರ್, ಜಗದೀಶ್ ಶೆಟ್ಟರು ಸ್ಪೀಕರ್ ಮಾಡಿದರು. ಅನಂತಕುಮಾರ್, ಜಗದೀಶ್ ಶೆಟ್ಟರು, ಜನಾರ್ದನ್ ರೆಡ್ಡಿ ಇದೆಲ್ಲ ಒಂದು ಗುಂಪು ಸೇರ್ಕೊಂಡಿತು ಯಡಿಯೂರಪ್ಪನವ್ರ ವಿರುದ್ಧ. ಸೊ ಮೊದಲ ಬಂಡಾಯದಲ್ಲಿ 40 ಶಾಸಕರು ಹೋಗಿ
ಇದ್ರು.
ಹೈದರಾಬಾದಲ್ಲಿ ಕೂಡಿಸ್ಬಿಟ್ರು. ಯಾರು? ಜನಾರ್ದನ್ ರೆಡ್ಡಿ.
ಜನಾರ್ದನ್ ರೆಡ್ಡಿ.
ಅದು BJPಗೊಂದು ಕ್ರೈಸಿಸ್ ಆಯಿತು. ಅದನ್ನು ಸಾಲ್ವ್ ಮಾಡೋಕೆ ಇವರೆಲ್ಲ ದಿಲ್ಲಿಗೆ ಬಂದಿದ್ರು.
ಯಾರು? ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು
ಶ್ರೀರಾಮುಲು ಬಂದಿದ್ರು, ಈ ಕಡೆ ಯಡಿಯೂರಪ್ಪನೂ ಬಂದಿದ್ರು, ಅನಂತಕುಮಾರ್ ಅಲ್ಲೇ ಇದ್ರು, ಜಗದೀಶ್ ಶೆಟ್ಟರು ಬಂದು ಕೂತಿದ್ರು.
ಅವರು ಬಂದಿದ್ರು. ಆಪರೇಷನ್ ಕಮಲ ಅಂತ ಫಸ್ಟ್ ಹೆಸರು ಕೇಳಿದ ಇದೇ ಟೈಮು.
ಅಲ್ಲ, ಆಪರೇಷನ್ ಕಮಲ ಅದು 8ಕ್ಕೆ ಬಂದಾಗಿಂದ ಸ್ಟಾರ್ಟ್ ಆಗ್ಬಿಡ್ತು. ಬಟ್ ಈ 40 ಒಯ್ದು ನಾನು ಸರ್ಕಾರ ಕಡೆ, ಯಾಕಂದ್ರೆ ನನಗೆ ಇನ್ನೂ ನೆನಪಿದೆ, ಜನಾರ್ದನ್ ರೆಡ್ಡಿ ಮೌರ್ಯ ಶರ್ಟನಲ್ಲಿ ಇರ್ತಿದ್ರು. ನಾನು ಮತ್ತು ಸೌಮ್ಯಾಜಿ ಅಂತ ಒಬ್ಬರು ಜರ್ನಲಿಸ್ಟ್ ಇದ್ದರು, ಅನೂಪ್ ಅಂತ ಒಬ್ಬ ನಿಮ್ಮ ETVಯಲ್ಲಿದ್ದಂತ, ಹಿ ಡೈಡ್.
ಹಾಂ, ಅನೂಪ್. ಹ್ಞೂ ಹ್ಞೂ
ನಾವು 3 ಜನ ರಾತ್ರಿ 10 ಗಂಟೆಗೆ ಜನಾರ್ದನ್ ರೆಡ್ಡಿ ಭೇಟಿಯಾಗ್ಲಿಕ್ಕೆ ಹೋಗಿದ್ವಿ. ಜನಾರ್ದನ್ ರೆಡ್ಡಿ ನನಗೆ ಮೌರ್ಯ ಶರ್ಟನಲ್ಲಿ ಕೂತು ತೋರಿಸಿ ಹೇಳ್ತಿದ್ರು, ಬಾಬು, ಅವರು ಬಾಬು ಅಂತಿದ್ರು, ಬಾಬು ಈ ಪ್ರೆಸಿಡೆನ್ಷಿಯಲ್ ಸೂಟ್ ಇದೆ ಒಂದು ಮೌರ್ಯ ಶರ್ಟನಲ್ಲಿ, ಇಲ್ಲೇ ಬಂದು ಜಯಲಲಿತಾ 99ರಲ್ಲಿ ವಾಜಪೇಯಿ ಸರ್ಕಾರ ತೆಗೆದ್ರು, ನಾನು ಇವತ್ತು ಅಲ್ಲೇ ರೂಮ್ ಮಾಡಿದ್ದೀನಿ, ನಾನು ಈ ಚೇರ್ಮನ್ರ ಸರ್ಕಾರ ತೆಗೆದೇ ಹೋಗ್ತೀನಿ ಅಂತ. ಚೇರ್ಮನ್ ಅಂದರೆ ಯಡಿಯೂರಪ್ಪನವ್ರು ಚೇರ್ಮನ್ ಅಂತಿದ್ರು ಅವ್ರು ಯಡಿಯೂರಪ್ಪನಿಗೆ.
ಯಡಿಯೂರಪ್ಪ.
ಸೊ ನೆಗೋಷಿಯೇಷನ್ಸ್ ನಡೀತಾ ಇದ್ದು, back door Sushma Swaraj was adamant. ಯಾಕೆ ಅಡಮೆಂಟ್ ಅಂದರೆ, ಧನಂಜಯ್ ಕುಮಾರು ಸುಷ್ಮಾ ಸ್ವರಾಜ್ ಮತ್ತು ಜನಾರ್ದನ್ ರೆಡ್ಡಿಗೆ ಫೈನಾನ್ಷಿಯಲ್ ಡೀಲಿಂಗ್ಸ್ ಇದೆ ಅಂತ ಒಂದು ಯಾವುದೋ ಪತ್ರಿಕೆ ಬರೀತು.
ಹ್ಞೂ ಹ್ಞೂ ಹ್ಞೂ
ಆ ಪತ್ರಿಕೆ ರಿಪೋರ್ಟರ್ಗೆ ಸುಷ್ಮಾ ಸ್ವರಾಜ್ ಕರೆದು ಹೇಳಿದಾಗ ಈ ಮಾಹಿತಿ ಧನಂಜಯ ಕುಮಾರ್ ಕೊಟ್ಟಿದ್ರು ಅಂತ ಹೇಳ್ಬಿಟ್ರು. ಸೊ ಸುಷ್ಮಾ ಸ್ವರಾಜ್ ಫಸ್ಟ್ ಏನಂತಂದರೆ, ಧನಂಜಯ ಕುಮಾರ್ ಬಂದು ಅಪಾಲಜಿ ಲೆಟರ್ ಬರೆದು ಕೊಡಬೇಕು, ಆಮೇಲೆ ಇದು ಸಾಲ್ವ್ ಆಗುತ್ತೆ ಅಂತ.
Okay okay okay. So Sushma Swaraj was adamant in the sense ಅವರು ಜನಾರ್ದನ್ ರೆಡ್ಡಿ ಪರವಾಗಿದ್ರಾ?
ಪರವಾಗಿ ಅಂತ ಇರಲಿಲ್ಲ ಅವರು, ಬಟ್ ನೀವು ನೆಗೋಷಿಯೇಟ್, ನಾನ್ಯಾಕೆ ಮಧ್ಯಸ್ಥಿಕೆ ವಹಿಸ್ಬೇಕು ಅಂತ.
ಪರವಾಗಿ ಅಂತಲ್ಲ, ಬಟ್ ಈ ಓಕೆ, ಗೊತ್ತಾಯ್ತು. ಹ್ಞೂ ಹ್ಞೂ
ಈಗ ಅದು ಪರವಾಗಿದ್ರು ಅನ್ನೋದು ಪರ್ಸೆಪ್ಷನ್ ಇರ್ಬೋದು. ಬಟ್ ಸುಷ್ಮಾ ಸ್ವರಾಜ್, ಅರುಣ್ ಜೇಟ್ಲಿ, ಅನಂತ್ ಕುಮಾರ್, ರಾಜನಾಥ್ ಸಿಂಗ್, ನಿತಿನ್ ಗಡ್ಕರಿ, ಯಾವಾಗ ನಿತಿನ್ ಗಡ್ಕರಿ ಬಂದು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ರಲ್ಲ, ಇದು ಒಂದು ನೆಗೋಷಿಯೇಟ್ ಮಾಡಲಿಕ್ಕೂ ಸುಷ್ಮಾ ಸ್ವರಾಜ್ ವಾಸ್ ಟೆಲಿಂಗ್ ಇಲ್ಲ ಧನಂಜಯ ಕುಮಾರ್. ಆಮೇಲೆ ಯಡಿಯೂರಪ್ಪನವ್ರು ಧನಂಜಯ ಕುಮಾರ್ ಮನೆಗೆ ಕರ್ಕೊಂಡೋಗಿ ಅಪಾಲಜಿ ಲೆಟ್ರ್ ಬರ್ಸಿದ್ರು. ಇದು ಆ್ಯಕ್ಚುಲಿ ನಾವು ರಿಪೋರ್ಟಿಂಗ್ ಇಲ್ಲಿ ಬಂದಿಲ್ಲ, ನೀವು ಅವಾಗ ತೆಗೆದು ನೋಡಿ.
ಹೌದು ಹೌದು, ನಾನು ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಆಮೇಲೆ ನಮ್ಗೆ ಅದೇ ಹಂಗಾಗಿ ಆಗಿ ಕೊನೆಗೆ ಜನಾರ್ದನ್ ರೆಡ್ಡಿ ಕೆಲ ಬೇಡಿಕೆಗಳನ್ನು ಇಟ್ಟರು. ಯಾಕೆ ಇಟ್ಟಿದ್ರು ಅಂದ್ರೆ, ಅವರು ಜೆ ಶಾಂತ ಅಂತ MP ಇದ್ರಲ್ಲ, ಮಂತ್ರಾಲಯ ಅವಾಗ ಪೂರ್ತಿ ನೀರೊಳಗೆ, ಶ್ರೀರಾಮುಲುವ್ರ ತಂಗಿ ಫಕೀರಪ್ಪ ರಾಯಚೂರಿಗಿದ್ರು, ಜಯಶಾಂತ ಬಳ್ಳಾರಿ, ಮಂತ್ರಾಲಯ ಪೂರ್ತಿ ನೀರೊಳಗೆ ತುಂಬ ಹೋಗಿತ್ತು. ಶೋಭಾ ಕರಂದ್ಲಾಜೆ ಹೆಲಿಕಾಪ್ಟರ್ಗೆ ಹೋದಾಗ ಶಾಂತಾರನ ಅಲ್ಲೇ ಬಿಟ್ಟು ಬಂದಿದ್ರು ಅಂತ ಅವ್ರದ್ದೊಂದು ಬೇಸರ. ಮಂತ್ರಾಲಯ ವೀಕ್ಷಣೆಗೆ ಹೋದಾಗ ಜಯಶಾಂತನ ಅಲ್ಲೇ ಬಿಟ್ಟು ಬಂದ್ಬಿಟ್ರು ಶೋಭಾ ಕರಂದ್ಲಾಜೆ ಅಂತ ಸಿಟ್ಟಿಗೆ ಕಾರಣ.
ಓಹೋ.
ಆಮೇಲೆ ಆದಿತ್ಯ ಅಮ್ಲನ್ ಬಿಸ್ವಾಸನ್ನು ಟ್ರಾನ್ಸ್ಫರ್ ಮಾಡಲಿಲ್ಲ ಅಂತ ಈ ಗಣಿಗೆ ಸಂಬಂಧಪಟ್ಟಂತೆ. ಸೊ ಹೈಕಮಾಂಡ್ಗೆ ಮೂರು ಬೇಡಿಕೆ ಇಟ್ಟರು ಜನಾರ್ದನ್ ರೆಡ್ಡಿ ಲಾಸ್ಟಿಗೆ ಬಂದು. ಏನು, ಜಗದೀಶ್ ಶೆಟ್ಟರನ್ ಸ್ಪೀಕರ್ ಅಂತ ತೆಗೆದು ಬೋಪಯ್ಯ ಸ್ಪೀಕರ್ ಮಾಡಬೇಕು, ಜಗದೀಶ್ ಶೆಟ್ಟರನ್ ಮಂತ್ರಿ ಮಾಡಬೇಕು, VP ಬಳಿಗಾರನ್ನ ಪ್ರಿನ್ಸಿಪಲ್ ಸೆಕ್ರೆಟರಿ ತೆಗಿಬೇಕು, ಶೋಭಾ ಕರಂದ್ಲಾಜೆನ ಮಂತ್ರಿ ಸ್ಥಾನದಿಂದ ಕೈ ಬಿಡಬೇಕು.
ಹ್ಞೂ ಹ್ಞೂ
ಆಮೇಲೆ ಬಳ್ಳಾರಿ ನೀವು ಅಫೇರ್ಸಲ್ಲಿ ಯಡಿಯೂರಪ್ಪನವ್ರು ಮೆಡ್ಲಿಂಗ್ ಮಾಡಬಾರ್ದು ಅಂತ. ಹೈಕಮಾಂಡ್ ಕನ್ವಿನ್ಸ್ಡ್ ಯಡಿಯೂರಪ್ಪನವ್ರು ಭಾಳ ದುಃಖದಲ್ಲಿದ್ದರು.
ಹ್ಞೂ ಹ್ಞೂ ಹ್ಞೂ
It was a setback for him ಅಲ್ಲ, Personal setback.
Personal setback ಕೂಡ. ಹ್ಞೂ
ಬೆಳಿಗ್ಗೆ 5:30ಗೆ ಯಡಿಯೂರಪ್ಪನವರು ನೆಹರು ಪಾರ್ಕ್ ಅಂತಿದೆ ಅಲ್ಲಿ ಕರ್ನಾಟಕ ಬಂದ ಹತ್ರ, ಸೊ ವೆರಿ ಬ್ಯೂಟಿಫುಲ್ ಪಾರ್ಕ್. ನಿಮಗೆ who's who's of India will walk there. ಇವತ್ತು ಅಂದರೆ ಬಹುತೇಕ ಸೆಂಟ್ರಲ್ ಮಿನಿಸ್ಟರ್ಸು, ಪಾರ್ಲಿಮೆಂಟೇರಿಯನ್ಸು, ನಿಮಗೆ ಅರುಂಧತಿ ರಾಯ್ ಅಂತ ರೈಟರ್ಸು ವಾಕ್ ಮಾಡುವಂಥ ಜಾಗ ಅದು ಚಾಣಕ್ಯಪುರಿ. ನೀವು ಯಾವತ್ತಾದರೂ delhi ಗೆ ಹೋದರೆ ಹೋಗಿ, ಅಲ್ಲಿ ಎಲ್ಲ ಎಂಬಸಿಗಳಿವೆ ಸುತ್ತಲೂ, ಮಧ್ಯೆ ನೆಹರು ಪಾರ್ಕ್ ಇದೆ. ನೆಹರು ಪಾರ್ಕಲ್ಲಿ ಯಡಿಯೂರಪ್ಪನವ್ರು ವಾಕಿಂಗ್ ಹೋಗ್ತಿದ್ರು.
ಹ್ಞೂ ಹೌದೌದು ಹೌದು
ಇವ್ರು ಬೆಳಿಗ್ಗೆ ನಿಮ್ಗೆ ಗೊತ್ತಲ್ಲ ಯಡಿಯೂರಪ್ಪನವರು. ಮತ್ತು ಯಡಿಯೂರಪ್ಪನವ್ರು ಹೆಂಗಾಗ್ಬಿಟ್ಟಿದ್ರು ಅಂದರೆ, ಮುಖ್ಯಮಂತ್ರಿ ಇದ್ದಾಗ ರಾತ್ರಿ ಇಡೀ TV ನೋಡೋದು, ಸ್ಪೆಷಲಿ ಇನ್ TV9 ನೋಡೋದು. ಅವಾಗ TV9 ಒಂದು ಫ್ಯಾಡ್ ಇತ್ತು ನನಗೆ, TV9 ರಾತ್ರಿ ಇಡೀ ನೋಡೋದು, ಮುಂಜಾನೆ ಎದ್ದು ವಾಕಿಂಗ್ ಹೋಗೋದು.
ಹೌದೌದು, ನ್ಯೂಸ್ ಚಾನಲ್ ಅಂದರೆ TV9.
ಸೊ ನಾನು ಜಯಪ್ರಕಾಶ್ ಶೆಟ್ಟಿ ಸರ್ ಮಾತಾಡ್ಕೊಂಡ್ವಿ, ಇಲ್ಲ ಹೆಂಗಾದರೂ ಹಿಡಿಬೇಕಲ್ಲ ಅಂತಂತೇಳಿ. ನಮಗೆ ಅವ್ರು ಹಿಡಿಯೋಕ್ಕಿಂತ ಈ ಲಕ್ಷ್ಮಣ್ ಹೂಗಾರನ ಕಂಟಿ ಕೈ ಹಮಾರ ಜಾಬ್ನ ಖಾಜಾಯ್ ಬಂದ, ಅದು ಇಂಪಾರ್ಟೆಂಟ್ ಅದಲ್ವ. ಆಮೇಲೆ ನಮ್ಮ ಲಕ್ಕಿಗೆ Lakshman Hoogar was sleeping that day.
Okay,
ನಾನು ನೆಹರು ಪಾರ್ಕಲ್ಲಿ ಹೋಗಿ 5:30ಗೆ ನಾನು ಒಬ್ಬ ಕ್ಯಾಮ್ರಾಮನ್ ಕಾಯ್ತಾ ಇದ್ದೀವಿ. ನಾವು ಹೆಂಗೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೆ, ನಮ್ಮ delhi ಕ್ಯಾಮ್ರಾಮನ್ ಇದ್ದ ಕೈಲಾಶ್ ಚಂದ್ಗವರು, ಅವ್ನು ಊರು ಗೊತ್ತಿತ್ತಲ್ಲ, ಅವ್ನು ಜಯಪ್ರಕಾಶ್ ಶೆಟ್ಟಿ ಅವ್ರ ಜೊತೆ ಬಿಟ್ಟು ಬೆಂಗಳೂರಿಂದ ಬಂದಿದ್ದ ಕ್ಯಾಮ್ರಾಮನ್ ನನ್ನ ಜೊತೆ. ಊರು ಗೊತ್ತಿರ್ಬೇಕಲ್ಲ ನಿಮಗೆ, ರಾಜನಾಥ್ ಸಿಂಗ್ಗೆ ಘರ್ ಜಾನಾ ಹೇ, ಎಲ್ಲಿ ಹೋಗ್ಬೇಕಂತ ಪಾಪ ಶೆಟ್ಟಿ ಸರ್ಗೆ ಹೆಂಗೆ ಗೊತ್ತಾಗತ್ತೆ.
ಕರೆಕ್ಟು.
ಆಮೇಲೆ ಇಬ್ಬರು ಮಾತಾಡಿದ್ವಿ. ನಾನು ನೆಹರು ಪಾರ್ಕು, ಜಯಪ್ರಕಾಶ್ ಶೆಟ್ಟಿಯವರು ಕರ್ನಾಟಕ ಭವನ. ಈ ಯಡಿಯೂರಪ್ಪಗೆ ಸ್ವಲ್ಪ ಜಯಪ್ರಕಾಶ್ ಶೆಟ್ಟಿಯವ್ರ ಬಗ್ಗೆ ಪ್ರೀತಿ ಇತ್ತು. ETVಯಲ್ಲಿದ್ರು ನೋಡಿ, ಈ ETV ಫೇಸ್ಗಳು ಲವೆಬಲ್, ಯಾಕೆಂದರೆ ಅವಾಗ ಆ್ಯಂಕರ್ಗಳು ಬಿಟ್ಟರೆ ಬೇರೆ ಯಾರೂ ಕಾಣ್ತಿರ್ಲಿಲ್ಲ.
ಹೌದು,
ಸೊ ಶೆಟ್ಟಿಯವ್ರು ಕಂಡ್ಕೊಳ್ಳಿ, ಬನ್ನಿ ಬನ್ನಿ ಶೆಟ್ರೆ ಅಂತ ಬೆಳಗ್ಗೆ 6 ಗಂಟೆಗೆ ಕರ್ನಾಟಕ ಭವನದ CM suit, ಹಳೆ ಈಗೇನಲ್ಲ ಹಳೆ CM ಸೂಟದ ಬಾಗಲಲ್ಲಿ ಶೆಟ್ಟಿ ಸರ್ ಒಂದು ಚೇರ್ ಹಾಕಿ ಕೂತಿದ್ದಾರೆ, ಈ ಕಡೆ ಯಡಿಯೂರಪ್ಪನವ್ರು ಕೂತಿದ್ದಾರೆ. One camera shoot, over the shoulder ಏನೋ ಅಂತಾರೆ ನೋಡಿ, shot, over the shoulder shot ಅದು.
ಹ್ಞೂ ಹ್ಞೂ ಓ ಎಸ್. ಹ್ಞೂ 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 ನೀವು ಹೋದ್ರಿ, ಅವ್ರು ಕರೆದ್ರ ನಿಮಗೆ ಆಮೇಲೆ?
ಕೇಳ್ತ ಅಲ್ಲ, ನಾನು ಹೋಗಿಲ್ಲ ಅಲ್ಲಿ, ಜಯಪ್ರಕಾಶ್ ಶೆಟ್ಟಿ ಅವ್ರು ಹೋಗಿದ್ದು.
ನೀವು ಹೋಗಿಲ್ಲ? ಓಕೆ, ಹಾಂ.
ನಾನು ನೆಹರು ಪಾರ್ಕಲ್ಲಿ ಕಾಯ್ತಾ ಕೂತಿದ್ದೀನಿ. ನಮಗೆ ಇವರು ನಿಮಗೆ ಹೇಳ್ತೇನೆ, ಅದು ಓವರ್ the shoulder short. ಎರಡು ಪ್ರಶ್ನೆ ಆಯಿತು, ಮೂರನೇ ಪ್ರಶ್ನೆ ಆಯಿತು, ನಾಲ್ಕನೇ ಪ್ರಶ್ನೆ ಏನೋ ಜಯಪ್ರಕಾಶ್ ಶೆಟ್ಟಿ ಕೇಳಿದರೆ ಗಳ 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 ಹತ್ಬಿಟ್ರು. ಯಾರು?
Yediyurappa.
ಯಡಿಯೂರಪ್ಪನವರು. ಅದಕ್ಕೂ ಹತ್ತು ನೋಡಿ, ನಿಮ್ಮ ಟೈಮ್ ಸರಿ ಇರ್ಬೇಕು ಅದಕ್ಕೆ. ಹತ್ತು ಅವರು ನೇರವಾಗಿ ಅವರು ಮತ್ತು ಲೆಹರ್ ಸಿಂಗ್ ವೈಷ್ಣೋದೇವಿಗೆ ಹೋಗ್ಬಿಟ್ರು.
ಓ ಓಕೆ.
ಅವ್ರು ನೆಹರು ಪಾರ್ಕಿಗೆ ಬರಲಿಲ್ಲ, ನಮ್ಗೆ ಗೊತ್ತಿರಲಿಲ್ಲ. ಅವರು ಸ್ಪೆಷಲ್ ಫ್ಲೈಟಲ್ಲಿ ಅವರು ವೈಷ್ಣೋದೇವಿಗೆ ಹೋಗ್ಬಿಟ್ರು.
ಹ್ಞೂ ಹ್ಞೂ
ಹತ್ತಿದ ವಿಜುವಲ್ಸ್ ನಮ್ಮ ಹತ್ರ ಅಷ್ಟೇ ಇತ್ತು.
ಅಷ್ಟೇ ಇತ್ತು. ಹ್ಞೂ
ಜಯಪ್ರಕಾಶ್ ನಾತು ಎಲ್ಲಿದ್ದೀರಾ ಬನ್ನಿ. ನಾನು ಓಡಿದೆ, ಅಲ್ಲಿ ಓಡಿದೆ, ಹಿಂಗೆ ಹತ್ತು ಬಿಟ್ಟಿದ್ದಾರೆ ಅಂತ. ನೋಡಿ, ನಾನು ನಿಜ ಹೇಳ, ನನಗೆ ಏನು ಮಾಡ್ಬೇಕದ್ರ ಜೊತೆ ಗೊತ್ತಿರಲಿಲ್ಲ. ನಾನು ರಂಗನಾಥ್ ಸರ್ಗೆ ಫೋನ್ ಮಾಡಿದೆ, ಸರ್ ಹತ್ತು ಬಿಟ್ರೆ ಇವರು ಯಡಿಯೂರಪ್ಪ, ಇಮಿಡಿಯೇಟ್ ಹೋಗಿ ಡಂಪ್ ಮಾಡು ಅಂತಂದರು.
ಹ್ಞೂ
ಇಮಿಡಿಯೇಟ್ ಬಂದು ಡಂಪ್ ಮಾಡು. ಅವಾಗ ಈ ಟೇಪ್ ಇದ್ದು ನೆನ್ಪಿಟ್ಟು ನಿಮಗೆ, ಆ ಟೇಪನ್ನು ಅದೊಂದು ಹೋಲ್ಡರಲ್ಲಿ ಹಾಕೋದು, ಅದು ಹಾಕಿ 3 MB line ಇರ್ತಿದ್ದು ಅವಾಗ.
ಹೌದೌದು,
ನೀವು ಆನ್ ಮಾಡಿದರೆ ರಿಯಲ್ ಟೈಮಲ್ಲಿ ನಿಮ್ಗೆ ಬೆಂಗಳೂರಲ್ಲಿ ಪ್ಲೇ ಮಾಡ್ಬೋದು.
ಪ್ಲೇ ಮಾಡ್ಬೋದು. ಓಕೆ ಓಕೆ ಹ್ಞೂ ಹ್ಞೂ
ಹಿಂಗೆ ಹಾಕಿದ್ವಿ, ಅಲ್ಲಿ ರಿಯಲ್ ಟೈಮಲ್ಲಿ ಪ್ಲೇ ಆಯಿತು. ಏಕಾಏಕಿ ಇಡೀ ಕರ್ನಾಟಕದಲ್ಲಿ ಯಡಿಯೂರಪ್ಪ ಹತ್ರ, Yediyurappa first sympathy got in that crying.
S S ಹೌದು.
ಇಡೀ ಕ್ರೈಸಸ್ ಸ್ಟನ್ ಆಗ್ಬಿಡ್ತು. ನನಗೆ ನನ್ನ ಆಸೆ ಇತ್ತಲ್ಲ, ಹಾಗೆ ಒಂದು 10 ಚಾನಲ್ಗಳು ನಮ್ಮ ಆಫೀಸ್ ಹೊರಗಡೆ ಬಂದು ನಿಂತಿದ್ರು.
Okay okay, that's wonderful. TV9 beat ಮಾಡಿದ್ರಿ ಫಸ್ಟ್ ಟೈಮ್.
10 ಚಾನಲ್ಗಳು ಬಂದು ನಿಂತರು. You name them, NDTV, Akhilesh, ನನಗಿನ್ನೂ ಅವರೆಲ್ಲ ಹೆಸರು ನೆನಪಿವೆ. ಇಂಡಿಯಾ TVದು ಹಿಮಾಂಶು ಮಿಶ್ರಾ, ನಾವು is Aaj Tak political head, Sumit Pandey of CNN IBN, Amitabh Sinha of Aaj Tak, ಆಮೇಲೆ ಈ ನಿಮ್ಮ ಇಂಗ್ಲೀಷಿನ ಅನೇಕ ಚಾನೆಲ್ಗಳ ಸುನೀಲ್ ಪ್ರಭು ಇಂದ ಹಿಡಿದು ಎಲ್ಲರೂ ನಮ್ಮ ಚಾನೆಲ್ ಹೊರಗಡೆ ಇದ್ದರು. ನನಗೆ ಈಗ ಏನು ಮಾಡಬೇಕು, ನಾವು ಅವರಿಂದ ಅನೇಕ ಬಾರಿ ಡಂಪ್ ತೊಗೊಂಡಿರ್ತೀವಿ, ಅವ್ರಿಗೂ ಡಂಪ್ ಕೊಡಬೇಕಲ್ಲ. ಬಟ್ ನನಗೆ ಹೆಂಗೆ ಏನು ಕೊಡಬೇಕಾ ಕೊಡಬಾರ್ದಾ ಭಾಳ ಕನ್ಫ್ಯೂಷನ್ ಇತ್ತು. ಸೊ ಈಗೇನು ಪೊಲಿಟಿಕಲ್ ಚೀಫ್ ಇದ್ದಾನೆ ಆಜ್ ತಕ್ ಹಿಮಾಂಶು ಮಿಶ್ರಾ, ಅವನೊಂದು ಐಡಿಯಾ ಹೇಳ್ದ, ಏ ಪ್ರಶಾಂತ್ ಏಕ್ ಕಾಮ್ ಕರೋ, ಹಾಂ ಅವ್ರು ಹೇಳ್ದ, ತುಮಾರ ಫ್ರೀಕ್ವೆನ್ಸಿ ಬತಾ ದೋ, ಹಮಾರೆ ಆಫೀಸ್ ಮೇ ಕಟ್ ಕಿಯಾ ಜಾಯೇಗಾ, ತುಮ್ ವಾಟರ್ ಮಾರ್ಕ್ ಡಲ್ವಾ ದೋ.
TV ಕರೆ ಇದು. ಕರೆಕ್ಟ್.
ನಂಗೆ ಗೊತ್ತಿರಲಿಲ್ಲ ಅಂದರೆ, to be very frank with you, ನನಗೆ ಇದೆಲ್ಲ ಏನು. ನಾನು ರಂಗನಾಥ್ ಸರ್ಗೆ ಫೋನ್ ಮಾಡಿ ಹೇಳಿದೆ, ಸರ್ ಅವರು ಫ್ರೀಕ್ವೆನ್ಸಿ ಕೇಳ್ತಾ ಇದ್ದಾರೆ. ಏ ಫ್ರೀಕ್ವೆನ್ಸಿ ಕೊಡಪ್ಪ, ನಿಮ್ಮ ಯಾರು ಟೆಕ್ನಿಕಲ್ ಹಿಡಿದಾರೆ ನೋಡು, ಅವ್ನು ಫೋನ್ ಮಾಡು, ಫ್ರೀಕ್ವೆನ್ಸಿ ಕೇಳು, ಫ್ರೀಕ್ವೆನ್ಸಿ ಕೊಡು, ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ. ಫ್ರೀಕ್ವೆನ್ಸಿ ಕೊಟ್ವಿ sir. At a time you were on 32 channels,
Okay
courtesy Suvarna News, courtesy Suvarna News.
ನನಗೆ ಅರುಣ್ ಜೇಟ್ಲಿ ಆಫೀಸಿಂದ ಫೋನ್ ಬಂತು, ಸಾಬ್ ಬಾತ್ ಕರ್ನಾ ಚಾತೆ ಅಂತ.
ಹ್ಞೂ ಹ್ಞೂ ಓಕೆ.
ಸಾಬ್ ಬಾತ್ ಕರ್ನಾ ಚಾತೆ ಕहाँ पे हो ಅಂತಂದ್ರೆ, ಆಫೀಸ್ ಮೇ ಹೂँ ಸರ್ ಅಂತ. ನನಗೇನು ಪರಿಚಯ ಇರಲಿಲ್ಲ ಅವರು. ಮಿಲ್ ಸಕ್ತೆ ಅಂದ್ರೆ ಅಂತ. ಅರುಣ್ ಜೇಟ್ಲಿನೇ.
ಅರುಣ್ ಜೇಟ್ಲಿ ರೇ.
ಹಾಂ,
ಹಾಂ ಹಾಂ
I went and meet Yediyurappa ji ರೋಯೇ ಕ್ಯಾ ರುಲಾಯ ಅಂತ.
ಹ್ಞೂ ಹ್ಞೂ
ಅಂದರೆ ಖುದ್ ರೋಯೇ ಕ್ಯಾ ಆಪ್ನೆ ರುಲಾಯ ಅಂತ. नहीं सर, हमने कोई रुलाने का कोशिश नहीं किया, he was in pain, एक झटके में पूरा क्राइसिस ही खत्म करवा दिया यार आपने ಅಂತಂದ್ರೆ.
ಓಕೆ ಓಕೆ ಓಕೆ.
ಅಲ್ಲಿಗೆ ಕ್ರೈಸಿಸ್ಸೇ ಮುಗಿದೋಯ್ತು. ಅಂದರೆ ಆಯಿತು, ಶೋಭಾ ಕರಂದ್ಲಾಜೆ ರಾಜೀನಾಮೆ ಕೊಡಬೇಕಾಯ್ತು. ಬಟ್ ಯಡಿಯೂರಪ್ಪನವ್ರಿಗೊಂದು ಟ್ರೆಮೆಂಡಸ್ ಸಿಂಪತಿ ಅಂತ ಏನು ಬಂತಲ್ವ ಅವ್ರು. ಆಮೇಲೆ ಅದು KJPಗೆ 10% vote. I give that credit to Jayaprakash Shetty's interview.
ಹ್ಞೂ ಹ್ಞೂ ಹ್ಞೂ
ಆ ಮೂಮೆಂಟ್ ಆಫ್, ನೀವು ನೋಡಿ, politics ಲ್ಲಿ ಮೂಮೆಂಟ್ is very important. ಆ ಮೂಮೆಂಟಿಗೆ ನೀವೇನು ಮಾಡ್ತೀರಿ ಅನ್ನೋದು ಭಾಳ ಮುಖ್ಯ. ಅದು ಸುವರ್ಣ ನ್ಯೂಸ್ನ GRP was much higher. ನನಗೆ ಅಷ್ಟು TRP ಲೆಕ್ಕ ಗೊತ್ತಿಲ್ಲ, ಬಟ್ ನಾನು
ಗೊತ್ತಾಯ್ತು.
GRP ಅಂತಾರಲ್ಲ, ಗ್ರಾಸ್ ರೇಟಿಂಗ್,
ಗ್ರಾಸ್ ರೇಟಿಂಗು. ಆಮೇಲೆ ಅವಾಗ ನಾವು ಫಸ್ಟ್ ಟೈಮ್ ಅಂದರೆ ನಮಗೆ ಅಂದರೆ TV9 ಅಥವಾ ಬೇರೆ ಚಾನಲ್ಗಳು ಕೂಡ ಸುವರ್ಣ ನ್ಯೂಸನ್ನು ಕನ್ಸಿಡರ್ ಮಾಡಿದ್ದು ಕೂಡ ಆ ಟೈಮ್. ಓ, ಸುವರ್ಣ ನ್ಯೂಸ್ ಒಂದಿದೆ, ಓ ಇವ್ರು ಮಾಡಿದ್ರು ಅಂತ ಹೇಳಿ.
ಅದರ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ನೋಡಿ ನಮ್ಮ ರಿಪೋರ್ಟಿಂಗ್ ಮೇಲೂ ಬಂತು.
ಹಾಂ ಹಾಂ ಹಾಂ
ಅವರು ಅದು ಸ್ವಲ್ಪ ಸುವರ್ಣ ಹಚ್ಚು, ಸ್ವಲ್ಪ ಸುವರ್ಣ ಹಚ್ಚು ಅಂತ,
TV9 ಬಿಟ್ಟರೆ ಸುವರ್ಣ ಹಚ್ಚು ಅನ್ನೋ ಥರ ಬಂತು.
ಹಚ್ಚು, ಹಾಂ ಹಚ್ಚು ಅಂತ ಬಂದಿದ್ದು ಆ ಒಂದು ಘಟನೆಯಿಂದ. ಅದು ಪೊಲಿಟಿಕಲಿ ಕೂಡ ನಮಗೊಂದು ಏನಂತಾರೆ, ನಮ್ಮ ನ್ಯೂಸ್ಗಳೊಂದು ಕ್ರೆಡಿಬಿಲಿಟಿ ಇದೆ, ಅದು ಇದೆ, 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 ಅದು ಚಾಲೂ ಆಗಿದ್ದು ಅಲ್ಲಿಂದ. ಆ್ಯಂಡ್ ಸೊ ಆ ಇನ್ಸಿಡೆಂಟ್ ನಾ ಆ್ಯಕ್ಚುಲಿ ನಮ್ಮ ಆಫೀಸಲ್ಲೂ ಒಂದು ಸಲ ಹೇಳಿದ್ದೆ, that incident changed my life also and Suvarna life also.
Suvarna life very. So ಇದು ನಮ್ಮ ಪ್ರಶಾಂತ್ ನಾಥ್ ಅವರ ದೆಹಲಿ ಅನುಭವದ ಬಗ್ಗೆ ಮಾತಾಡ್ತಾ ಇದ್ದೀವಿ ಮತ್ತು ಒಂದಷ್ಟು ಪ್ರಮುಖ ಘಟನಾವಳಿಗಳ ಬಗ್ಗೆ ಹೇಳ್ತಾ ಇದ್ದೀವಿ ನಾವು.
ಆ ಟೈಮಲ್ಲೇ ನೋಡಿ, ಕ್ರೈಸಸ್ಸಲ್ಲಿ ನನಗೆ ಆ್ಯಕ್ಚುಲಿ ಒಂದು ನೀವು ಪೊಲಿಟಿಕಲ್ ಕ್ರೈಸಸ್ ಹ್ಯಾಂಡಲ್ ಮಾಡಬೇಕಾದ journalist, it's a huge thing. ಯಾಕಂದರೆ ನೀವು ನೋಡಿ, ಯಾವುದೇ ಒಬ್ಬ ಪತ್ರಕರ್ತಿಗೆ 100% ಸಂಗತಿಗಳು ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ,
ಗೊತ್ತಿಲ್ಲ. ಆಮೇಲೆ ಎಲ್ಲ ಕಡೆ ಇವನು ಇರಕ್ಕೆ ಸಾಧ್ಯ ಇಲ್ಲ, ಅವನು.
ಇರ್ಲಿಕ್ಕೆ ಸಾಧ್ಯ. ಆಮೇಲೆ ಏನು ಗೊತ್ತಾ, ನೀವು ಹಾರ್ಸಸ್ ಮೌತಿಂದ ಕೇಳಿ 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 ನಿಮ್ಮ ಅಭಿಪ್ರಾಯ ರೂಪುಗೊಂಡು ನೀವು ಜನಕ್ಕೆ ತಿಳಿಸ್ಬೇಕಾಗತ್ತೆ. ಸೊ ನೀವು ಏನೇ ಪ್ರಯತ್ನ ಮಾಡಿದರೂ ನೀವು 90-95% ಅಕ್ಯುರಸಿಗೆ ಹೋಗ್ಬೋದೇ ಹೊರತು 100% ಅಕ್ಯುರಸಿಗೆ ನಿಮಗೆ ಹೋಗೋಕ್ಕಾಗಲ್ಲ. Because you are not part of, ನೀವು ಪಾರ್ಟಲ್ಲಿ ಇರದೇ ಸುದ್ದಿ ಮಾಡೋದೇ ಪತ್ರಕರ್ತನ ಚಾಲೆಂಜ್.
Correct correct.
ಈಗ ನಾನು ಯಡಿಯೂರಪ್ಪನವ್ರ ಜೊತೆ ಅನಂತ್ ಕುಮಾರ್ ಮಧ್ಯೆ ಏನಾಗ್ತಿದೆ ಅಂತ ಅಲ್ಲಿ ಕೂತ್ಕೊಂಡು ರಿಪೋರ್ಟ್ ಮಾಡೋದು ನಾನು ಸಂಜಯ ಅಂತ ಹೇಳ್ತಾರೆ. ಬಟ್ ನೀವು just imagine, you cannot sit there.
Yes, you don't have the access, direct access.
You should not have. If you have, you will become party to it.
Yes, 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 very true, correct, ಹೌದು.
ಅಲ್ವಾ? You should not sit there. But at the same time ನೀವು ಜನಕ್ಕೆ 100%. ಆಮೇಲೆ ನೀವು ಯಾವುದೋ ಒಬ್ಬ ವ್ಯಕ್ತಿಯ ಇದು ನೋಡ್ರಿ, ಈ ಗೌರೀಶ್ ಅಕ್ಕಿನೇ ಒಂದು ಮೀಟಿಂಗಲ್ಲಿ ಭಾಗವಹಿಸಿ ಬಂದರು, ನಾನು ನಿಮ್ಗೆ ಕೇಳಿದೆ ಏನಾಗ್ತದೆ, you will not tell 100%, you will tell bits and pieces. ನಿಮ್ಗೇನು ಬೇಕು ಆ ಪರ್ಸೆಪ್ಷನ್ ಕ್ರಿಯೇಟ್ ಮಾಡುವಂಥ ನ್ಯೂಸ್ ಹೇಳ್ತೀರಿ. ಬಟ್ ನಮ್ಮ ಅನುಭವ ಮತ್ತು ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಗಟ್ಟಿಯಾಗ್ತಾ ಹೋದರೆ ಅವನು ಏನು ಹೇಳಿದರೂ ಕೂಡ ಅದರದ್ದು ಏನು ಪರ್ಸೆಪ್ಷನ್ನು ಅನ್ನೋದು ನಿಮಗೆ ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆದರೆ then you can report accurately.
Yes yes yes
That is very important. ಇಲ್ಲ ಅಂದರೆ ನೀವು ಏನಾಗುತ್ತೆ, accuracy is the key.
yes. ಹ್ಞೂ
ನೋಡಿ, ಪ್ರಿಂಟಲ್ಲಿ ಬರೀ ಅಕ್ಯುರಸಿ ಇತ್ತು, TV got it with speed.
ಹ್ಞೂ ಹ್ಞೂ
Speed and accuracy ಟೆಲಿವಿಷನ್ಗೆ ಭಾಳ ಮುಖ್ಯ. ಈಗ ನೀವು, ನಾನು ಹೇಳಿದೆ ಅಲ್ಲ, ಈಗ ಧನಂಜಯ ಕುಮಾರ್ದು ಆ ಇನ್ಸಿಡೆಂಟ್ 2 ವರ್ಷ ಆದ ನಂತರ ಗೊತ್ತಾಗಿ ಉಪಯೋಗ ಏನು? ಆವಾಗ ಗೊತ್ತಾದರೆ ಅದು ದೊಡ್ಡ ನ್ಯೂಸ್ ಅಲ್ವಾ?
ಕರೆಕ್ಟ್.
ಆಮೇಲೆ ಅದು ಪ್ರಿಂಟಿನ ಸರಕಾಯ್ತು, ನಾ ಯಾವಾಗ ಕಾಲಮಲ್ಲಿ ಬರ್ಕೋಬೋದು. ಟಿವಿಗೆ ನೀವು ಧನಂಜಯ ಕುಮಾರ್ ಹಿಂಗೆ ಸುಷ್ಮಾ ಸ್ವರಾಜ್ ಮಾಡಿದ್ರು ಅಂತ ಹೇಳೋಕ್ಕಾಗತ್ತಾ? ಟಿವಿಗೆ ಆ ಸ್ಪೀಡ್ ಬೇಕು, ಆ ಮೂಮೆಂಟ್ ಬೇಕು. ಈಗ ಒಂದು ಆಕ್ಸಿಡೆಂಟ್ ಆಯಿತು, ಪ್ರಿಂಟ್ ಅವನು 4 ತಾಸು ಬಿಟ್ಟು ಬರೀತಾನೆ ಕಾಪಿ. ಆವಾಗ ಆತನ ಎಮೋಷನ್ಸು ಡೌನ್ ಆಗಿರುತ್ತೆ. ನೀವು ತಕ್ಷಣ ರಕ್ತ ನೋಡೋದಾಗಿನ ಭಾವನೆ ಇರುತ್ತೆ. ಟಿವಿಯಲ್ಲಿ ಏನಂತಂದರೆ ಸ್ಪೀಡ್, ಅಕ್ಯುರಸಿ, ಅಗ್ರೆಷನ್ ಜೊತೆಗೆ ನಿಮ್ಮ restrain is also very important.
ಹ್ಞೂ Yes yes yes.
ಈಗ ನಾನು ಆಕ್ಸಿಡೆಂಟ್ ನೋಡಿ ಬಂದಿದ್ದೀನಿ ಅಂತ ನಾನು ಹೆಂಗೆ ಬೇಕು ಹಂಗೆ ಒದರಾಡೋಕ್ಕಾಗಲ್ಲ ಅಲ್ಲ. ಅದರೊಳಗೆ ಜನರಿಗೆ ಏನು ಕೊಡಬೇಕು, what is social responsibility, that is what television news is all about. But that political crisis of BJP ನನಗನ್ಸುತ್ತೆ ನಮ್ಮನ್ನು ಒಂದು ಸ್ವಲ್ಪ ಡ್ರಾಯಿಂಗ್ ರೂಮಿಗೆ ಒಯ್ಲಿಕ್ಕೆ, ಅದು ಜನರ ಮನೆಗಳ ಡ್ರಾಯಿಂಗ್ ರೂಮ್ಗೆ ಹೋಗಲಿಕ್ಕೆ ಆ ಪೊಲಿಟಿಕಲ್ ಕ್ರೈಸಿಸ್ ಪರ್ಸ್ನಲಿ ನನಗೆ ಅದೊಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಅನ್ಸುತ್ತೆ.
ಹ್ಞೂ 10 ನಿಮಗೆ.